ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ನರೇಂದ್ರ modi ಅವರಿಂದ ಶಹಬಾಸ್ಗಿರಿ. ಹಾಗಾದ್ರೆ HDK ಮೆಚ್ಚಿದ್ಯಾಕೆ ಪ್ರಧಾನಿ modi ಅವರು? ಇದು ಈಗ ಗಮನ ಸೆಳೀತಾ ಇದೆ. ರಾಜ್ಯದಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡಿ ಡೆಡ್ಲೈನ್ ಹಾಕಲಾಗಿದೆ. ಆ ಡೆಡ್ಲೈನ್ಗೂ ಮುನ್ನವೇ ಗುರಿ ತಲುಪ್ತಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನೋದು ಈಗ ಕುತೂಹಲಕಾರಿಯಾಗಿದೆ. ಯಾವ ರೀತಿ ಟಾಸ್ಕ್ ಅನ್ನ ಕೈಗೆತ್ತಿಕೊಂಡಿದ್ದಾರೆ HDK? ಹಾಗಾದ್ರೆ ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಬರ್ತಾ ಇದೆ ಡೆಲ್ಲಿಯಿಂದ, ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ದೇಶದಲ್ಲಿ ಒಂದು ಕ್ರಾಂತಿಗೆ ಕೈ ಹಾಕಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನೋದು ಈಗಾಗಲೇ ಕೆಲವು ಎಕ್ಸಾಂಪಲ್ಸ್ ಅನ್ನ ನೋಡಿದ್ವಿ. ಕುಮಾರಸ್ವಾಮಿ ಅವರು ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಏನೇನ್ ಮಾಡಿದ್ರು ಅಂತ ಕ್ವಿಕ್ ಆಗಿ ನೆನಪು ಮಾಡ್ಕೊಳ್ಳೋಣ. ಅದಾದ್ಮೇಲೆ ಈಗ ಯಾಕೆ ಅವ್ರಿಗೆ ನರೇಂದ್ರ modi ಅವರ ಮೆಚ್ಚುಗೆ ಸಿಗ್ತಾ ಇದೆ ಅನ್ನೋ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದು ಫಾರ್ ಎಕ್ಸಾಂಪಲ್ ನಮ್ಮ ಭದ್ರಾವತಿ ಕಾರ್ಖಾನೆಗೆ ಮತ್ತೆ ಜೀವವನ್ನ ತುಂಬೋದಿಕ್ಕೆ ಸಾವಿರ ಸಾವಿರ ಕೋಟಿ, ಹೆಚ್ಚು ಕಡಿಮೆ 18,000 ಕೋಟಿ ಇನ್ವೆಸ್ಟ್ಮೆಂಟ್ ತರ್ತಿದ್ದಾರೆ ಕುಮಾರಸ್ವಾಮಿ ಅವರು. ನರೇಂದ್ರ modi ಅವರಿಂದಲೇ ಶಂಕುಸ್ಥಾಪನೆ ಮಾಡಿಸುವಂತಹ ಘೋಷಣೆಯನ್ನು ಮಾಡಿಸಿದ್ದಾರೆ. ಅದು ಈ ವರ್ಷನೇ ಆಗತ್ತೆ. ಅದಾಯ್ತಲ್ವಾ? ಅದು ಎಷ್ಟೋ ಸಾವಿರ ಸಾವಿರ ಜನರ ಜೀವನಕ್ಕೆ ಆಧಾರವಾಗುವಂಥ ಒಂದು ಪ್ರಾಜೆಕ್ಟು. ಅದರಲ್ಲೂ ಕನ್ನಡಿಗರಿಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಹತ್ತಾರು ದೇಶಗಳಿಗೆ ಉತ್ಕೃಷ್ಟ ದರ್ಜೆಯ ಉಕ್ಕನ್ನ ರಫ್ತು ಮಾಡ್ತಾ ಇದ್ದಿದ್ದು ನಮ್ಮ ಭದ್ರಾವತಿಯ ಕಾರ್ಖಾನೆ. ಇನ್ವೆಸ್ಟ್ಮೆಂಟು ಎಲ್ಲ ಸಮಸ್ಯೆಯಿಂದಾಗಿ ಬಾಗ್ಲು ಹಾಕೊಳ್ತಲ್ವ. ಈಗ ಅದನ್ನ ಸರಿ ಮಾಡೋದಿಕ್ಕೆ ಸಂಡೂರಿನ ಅದಿರು ಮತ್ತು 18,000 ಕೋಟಿ ಇನ್ವೆಸ್ಟ್ಮೆಂಟು, ಈ ರೀತಿದೊಂದು ಜಂಟಿ ಪ್ಲಾನ್ ರೆಡಿ ಆಗಿದೆ. ಆದರೆ ದೇಶವ್ಯಾಪಿ ಕುಮಾರಸ್ವಾಮಿ ಅವರ ಪ್ಲಾನ್ ಯಾವ ರೀತಿ ಮೆಚ್ಚುಗೆಗೆ ಪಾತ್ರವಾಗಿದೆ, ನರೇಂದ್ರ modi ಅವರೇ ಶಹಬಾಸ್ಗಿರಿ ಕೊಡ್ತಿರೋದು ಯಾಕೆ HDKಗೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸದ್ಯ ಈಗ Atmanirbhar ಭಾರತದ ಅಡಿಯಲ್ಲಿ ನರೇಂದ್ರ modi ಅವರು ಬಹಳ ಖುಷಿಯಾಗಿದ್ದಾರಂತೆ ಕುಮಾರಸ್ವಾಮಿ ಅವರ ಕೆಲಸದ ವೇಗವನ್ನ ನೋಡಿ. ತಾವು ಕೊಟ್ಟಂತಹ ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ modi ಅವರು ಹಾಕಿರುವಂತಹ ಡೆಡ್ ಲೈನ್ಗಿಂತ ಮುನ್ನವೇ ಟಾರ್ಗೆಟ್ ರೀಚ್ ಆಗಲಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನೋದು ಇಂಟ್ರೆಸ್ಟಿಂಗ್ ವಿಷಯ. ನೋಡಿ, 2020ರಿಂದ 30 ಈ 10 ವರ್ಷಗಳ ಅವಧಿಯಲ್ಲಿ ನಮ್ಮ ದೇಶದಲ್ಲಿ 300 ದಶಲಕ್ಷ ಟನ್ನಷ್ಟು ಉಕ್ಕು ಉತ್ಪಾದಿಸಬೇಕು ಅಂತ ನರೇಂದ್ರ modi ಅವರು ಈಗ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ ಆ ಇಲಾಖೆಗೆ. ಎಸ್, ಈಗ 2025, 2020ರಿಂದ 30 ಅಂದ್ರೆ ಆಲ್ರೆಡಿ ಆ ಟಾರ್ಗೆಟ್ ಫಿಕ್ಸ್ ಆಗಿ 5 ವರ್ಷ ಆಯ್ತು, ಉತ್ಪಾದನೆ ಆಗ್ತಿದೆ. ಆದ್ರೆ ಕುಮಾರಸ್ವಾಮಿ ಅವರು ಈ ಖಾತೆಯನ್ನು ವಹಿಸಿಕೊಂಡ ಮೇಲೆ, ಇಲಾಖೆ ಜವಾಬ್ದಾರಿಯನ್ನು ಹೊತ್ತ ಮೇಲೆ ಉಕ್ಕು ಉತ್ಪಾದನೆಯ ವೇಗ ಜಾಸ್ತಿ ಆಗಿದ್ದು, ದೇಶವ್ಯಾಪಿ ಮುಚ್ಚೋಗಿರುವಂಥ ಕಾರ್ಖಾನೆಗಳು ಮತ್ತು ಪ್ರೈವೇಟ್ ಕೊಟ್ಟು ಬಿಡ್ತಾರೆ, ಅರ್ಧಂಬರ್ಧ ಹಾಕೊಂಡಿರುತ್ತೆ, ಅದಕ್ಕೆ ಸರಿಯಾದ ಏನು ಜೀವ ತುಂಬುವಂಥ ಪ್ರಯತ್ನ ಎಷ್ಟೋ ವರ್ಷಗಳಿಂದ ಆಗದೆ, ಆ ಕಾರ್ಖಾನೆಯ ಅಸೆಟ್ಟೇ ಜಾಸ್ತಿ ಇರುವಾಗ ಅದಕ್ಕಿಂತಲೂ ಕಡಿಮೆ ದರದಲ್ಲಿ ಮಾರುವಂಥ ಪ್ರಯತ್ನಗಳು ಇಂಥದ್ದೆಲ್ಲ ಆಗ್ತಿದೆಯಲ್ಲ, ಅದಕ್ಕೆಲ್ಲ ಬ್ರೇಕ್ ಹಾಕಿ ಪುನರುಜ್ಜೀವನಗೊಳಿಸಿ ಉಕ್ಕು ಉತ್ಪಾದನೆಯನ್ನ 2030ಕ್ಕೂ 3 ವರ್ಷ ಮೊದಲೇ ನರೇಂದ್ರ modi ಅವರು ಕೊಟ್ಟಂತಹ ಟಾರ್ಗೆಟ್ ಅನ್ನ ಭಾರತ ರೀಚ್ ಆಗೋದು ಗ್ಯಾರಂಟಿ ಅನ್ನುವಂಥದ್ದೊಂದು ರಿಪೋರ್ಟ್ ಸಿಗ್ತಾ ಇದೆ ಈಗ. ಸೊ ಕುಮಾರಸ್ವಾಮಿ ಅವರು ಅಂಥದ್ದೊಂದು ಹೊಸ ಸ್ಪರ್ಶವನ್ನು ಕೊಟ್ಟಿದ್ದಾರೆ ಈ ಅತ್ಯಂತ ಜವಾಬ್ದಾರಿಯುತ ಖಾತೆಯನ್ನ ವಹಿಸಿಕೊಂಡ ಮೇಲೆ ಅನ್ನೋದು ಸಿಗ್ತಿರುವಂತಹ ರಿಪೋರ್ಟ್ ನೋಡಿ. ಉದಾಹರಣೆಗೆ ಆಂಧ್ರದ ವೈಜಾಗ್ ಕಾರ್ಖಾನೆ ಅದು ಸಂಕಷ್ಟದಲ್ಲಿತ್ತು. ಇದ್ರ ಬಗ್ಗೆ ನಾವು ಬಹಳ ತಿಂಗಳುಗಳ ಹಿಂದೆನೆ ರಿಪೋರ್ಟ್ ಮಾಡಿದ್ವಿ. ವೈಜಾಗ್ ಕಾರ್ಖಾನೆ ದೊಡ್ಡ ಮೊತ್ತದ ಆಸ್ತಿಯನ್ನ ಹೊಂದಿದೆ. ಆದ್ರೆ ಅಧಿಕಾರಿಗಳು ಇಲ್ಲ, ಇದನ್ನು ಮತ್ತೆ ನಾವು ಕೆಲಸಕ್ಕೆ ತರೋದು, ಮತ್ತೆ ರಿನ್ಯೂವಲ್ ಮಾಡೋದು ಇದನ್ನು ತುಂಬಾ ಕಷ್ಟ ಅನ್ನೋ ರೀತಿಯ ಸಜೆಷನ್ ಅನ್ನ ಕುಮಾರಸ್ವಾಮಿಯವರು ಈ ಖಾತೆ ವಹಿಸ್ಕೊಂಡಾಗ ಕೊಡ್ತಾರೆ. ಆದ್ರೆ ಸರಿ, ಇದರ ಅಸೆಟ್ಟೇ ಇಷ್ಟಿರುವಾಗ ಇದನ್ನು ಅದಕ್ಕಿಂತ ಕಡಿಮೆಗೆ ಮಾರೋದು ಎಂತಹ ಮೂರ್ಖತನ ಅಲ್ವಾ ಅಂತ ಅಧಿಕಾರಿಗಳಿಗೆ ಸೆಡ್ಡು ಹೊಡೆದ್ರು ಅಂತ ಗಮನ ಸೆಳೀತು ಸುದ್ದಿ. ಚಂದ್ರಬಾಬು ನಾಯ್ಡು ಅವರು ಕೂಡ ಧನ್ಯವಾದ ತಿಳಿಸಿದ್ರು ಕುಮಾರಸ್ವಾಮಿ ಅವರಿಗೆ. ಕುಮಾರಸ್ವಾಮಿ ಅವರೇ, ಇದೊಂದು ಕೆಲಸ ಮಾಡಿಕೊಡಿ, ಈ ಕಾರ್ಖಾನೆಗೆ ಮರುಜೀವ ತುಂಬುವಂತಹ ಕೆಲಸ, ಇನ್ವೆಸ್ಟ್ಮೆಂಟ್ ದೊಡ್ಡ ಪ್ರಮಾಣದಲ್ಲಿ ಮಾಡಿಸ್ಬಿಡಿ, ಆಂಧ್ರದ ಜನ ಕುಮಾರಸ್ವಾಮಿ ಅವರನ್ನ ಅವ್ರ ಜೀವ ಇರೋ ತನಕ ಮರೆಯಲ್ಲ ಅಂತ ರಿಕ್ವೆಸ್ಟ್ ಇಡ್ತಾರೆ. ಅದೇ ರೀತಿಯಲ್ಲಿ ಕೊನೆಗೆ 11,500 ಕೋಟಿ ಪ್ಯಾಕೇಜ್ ಅನ್ನ ಕೊಡಿಸಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಕುಮಾರಸ್ವಾಮಿ ಅವರು. ಆಂಧ್ರದಲ್ಲಿ ವೈಜಾಗ್ ಕಾರ್ಖಾನೆ ಅದು ಅತಿ ದೊಡ್ಡ ಶಕ್ತಿ ಉಳ್ಳಂಥ ಒಂದು ಉಕ್ಕು ತಯಾರಿಕಾ ಕಾರ್ಖಾನೆ. ಸೊ ಅದಕ್ಕೆ ಬಲ ಬಂತು. ಹಾಗಾಗಿ ಉಕ್ಕು ಉತ್ಪಾದನೆಗೆ ದೊಡ್ಡ ಮಟ್ಟದಲ್ಲಿ ಅಲ್ಲಿಂದ ಚಾಲನೆ ಸಿಕ್ತು. ಇದೇ ರೀತಿ ಬೊಕಾರೋ, ಬಿಲಾಯ್, ನಗರ್ನಾರ್, ಸೇಲಂ ಈ ಪ್ರಮುಖ ದೇಶದ ಅತ್ಯಂತ ಪ್ರಮುಖ ಘಟಕಗಳು ಹಿಂದಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತೆ ಕೂಡ ಅದಕ್ಕೆ ಬಲವನ್ನು ತುಂಬಿದ್ದಾರೆ. ದೇಶದ ಪ್ರಮುಖ ಉಕ್ಕಿನ ಕಾರ್ಖಾನೆಗಳಿಗೆ ಏನೇನು ಶಕ್ತಿ ಬೇಕು ಅದನ್ನು ಕೊಡುವ ಮೂಲಕ, ಇನ್ವೆಸ್ಟ್ಮೆಂಟ್ ತರುವ ಮೂಲಕ ಬಲವನ್ನು ತುಂಬಿದ್ದಾರೆ. ಹಾಗಾಗಿ ಉಕ್ಕು ಉತ್ಪಾದನೆಯ ವೇಗ ಹಿಂದಿಗಿಂತ ಕಳೆದ 5 ವರ್ಷಕ್ಕಿಂತ ವೇಗವಾಗಿದೆ ಅನ್ನೋದು ಸಿಗ್ತಿರುವಂತಹ ಮಾಹಿತಿ. ಇದರ ನಡುವೆ ಭದ್ರಾವತಿಯಲ್ಲಿ ಈಗಾಗಲೇ ಆರಂಭದಲ್ಲೇ ಹೇಳಿದ ಹಾಗೆ VISL ಕಾರ್ಖಾನೆಗೆ ದೊಡ್ಡ ಪ್ರಮಾಣದ ಪ್ಯಾಕೇಜನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. 18,000 ಕೋಟಿ ತನಕನೂ ಇನ್ವೆಸ್ಟ್ಮೆಂಟ್ ಆಗುತ್ತೆ ಕೆಲವೇ ದಿನಗಳಲ್ಲಿ. ಮತ್ತು ಅತ್ಯಾಧುನಿಕವಾಗಿ, ಈಗಂತೂ ಬಹುತೇಕ AI ಮೂಲಕನೇ ಎಲ್ಲ ನಡೆಯುತ್ತೆ, ಅತ್ಯಾಧುನಿಕ ಸ್ವರೂಪದಲ್ಲಿ ಹಿಂದೆಂದೂ ನೋಡದ ರೀತಿಯಲ್ಲಿ ಭದ್ರಾವತಿ ಕಾರ್ಖಾನೆ ಮರುನಿರ್ಮಾಣ ಪ್ರಕ್ರಿಯೆ ಶುರುವಾಗುತ್ತೆ ಅಂತ ಘೋಷಿಸಿದ್ದಾರೆ ಮೊನ್ನೆ. ಇವಾಗ ಆಲ್ರೆಡಿ ಒಂದು ಡೀಟೇಲ್ ರಿಪೋರ್ಟ್ ಅನ್ನು ಮುಂದೆ ಇಟ್ಟಿದ್ದೀವಿ. ಈ ರೀತಿ ದೇಶದಲ್ಲಿ ಬಹಳಷ್ಟು ಕಾರ್ಖಾನೆಗಳು ಸಂಕಷ್ಟದಲ್ಲಿ ಮುಳುಗಿವೆ, ಮುಚ್ಚಿ ಹೋಗೋ ಹಂತದಲ್ಲಿವೆ ಅಥವಾ ಮುಚ್ಚಿ ಹೋಗಿಬಿಟ್ಟಿವೆ. ಪ್ರೈವೇಟ್ ಮತ್ತೊಂದು ಅಂದ್ಕೊಂಡು ಬೇರೆಯವ್ರದ್ದು ಯಾರದ್ದೋ ಲಾಭಕ್ಕಾಗಿ ಆ ರೀತಿ ದೇಶಕ್ಕೆ ದೊಡ್ಡ ಕೊಡುಗೆ ಕೊಡಬಲ್ಲ ಕಾರ್ಖಾನೆಗಳಿಗೇನೆ ತುಕ್ಕು ಹಿಡಿದಿದೆ. ಹಾಗಾಗಿ ಅದಕ್ಕೆಲ್ಲ ಮರುಜೀವ ಕೊಡುವಂತಹ ಕೆಲಸವನ್ನ ಕುಮಾರಸ್ವಾಮಿಯವರು ಮಾಡಿದ್ದಾರೆ ಅನ್ನೋದು ನರೇಂದ್ರ modi ಅವರ ಮೆಚ್ಚುಗೆ ಕಾರಣ ಆಗಿರೋದು. ಯಾಕಂದ್ರೆ ಅದಕ್ಕೆ ಹೊಸ ಜೀವ ಕೊಡೋದು ದೊಡ್ಡ ವಿಷಯ ಅಲ್ಲ. ಹೊಸ ಜೀವ ಕೊಟ್ಟ ಮೇಲೆ ಲಾಸಲ್ಲಿರಬಾರ್ದು. ಅದು ಲಾಸಲ್ಲಿದ್ರೆ ಕೇಂದ್ರ ಸರ್ಕಾರ ಅದನ್ನು ಮುನ್ನಡೆಸೋದಕ್ಕೆ ಇಷ್ಟಪಡಲ್ಲ, ಹೊರೆಯನ್ನು ಹೊತ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಲಾಸ್ ಆಗದಂತೆ ಮುನ್ನಡೆಸೋದಕ್ಕೆ ದಾರಿ ಹುಡುಕಬೇಕು. ಅಂತಹ ದಾರಿಯನ್ನ ಹುಡುಕಿದ್ದಾರೆ ಕುಮಾರಸ್ವಾಮಿ ಅವರು. ಬಂದಾಗಿದ್ದಂತಹ ಕಾರ್ಖಾನೆಗಳಿಗೂ ಜೀವ ಕೊಡುವ ಮೂಲಕ ಅನ್ನೋದೊಂದು ಒಳ್ಳೆಯ ಉತ್ತಮ ವಿಚಾರ. ಹಾಗಾಗಿ ಉಕ್ಕು ಉತ್ಪಾದನೆ ವಿಷಯದಲ್ಲಿ ಪ್ರಧಾನಿ ನರೇಂದ್ರ modi ಅವರು ನಿಗದಿಪಡಿಸಿರೋದು 2030ಕ್ಕೆ 300 ದಶಲಕ್ಷ ಟನ್ನಷ್ಟು ಉತ್ಪಾದನೆ ಆಗಬೇಕು ಅಂತ. ಅದಕ್ಕಿಂತ 3 ವರ್ಷ ಮೊದಲು ಅಂದ್ರೆ 2027ರಷ್ಟೊತ್ತಿಗೆ, ಇನ್ನು 2 ವರ್ಷಗಳಲ್ಲಿಯೇ ಆ ಗುರಿಯನ್ನು ತಲುಪೋದಿಕ್ಕೆ ಸಾಧ್ಯ ಅನ್ನುವ ರಿಪೋರ್ಟ್ ಹೊರಬಿದ್ದಿದೆ. ಐರನ್ ಪ್ರೊಡಕ್ಷನ್ ಎಲ್ಲದಕ್ಕೂ ಬೇಕು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಡೆವಲಪ್ಮೆಂಟಲ್ ವರ್ಕ್ಗೂ ಐರನ್ ಇಲ್ಲದೆ ಆಗಲ್ಲ. ಭಾರತ ಇಂಪೋರ್ಟ್ ಅನ್ನ ಝೀರೋ ಮಾಡಬೇಕು ಮತ್ತು ಎಕ್ಸ್ಪೋರ್ಟ್ ಅನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದು ನರೇಂದ್ರ modi ಬಿಗ್ ಟಾರ್ಗೆಟ್. ಭಾರತ ಈ ಕ್ಷೇತ್ರದಲ್ಲಿ Atmanirbhar ಆದ್ರೆ ಬಹುದೊಡ್ಡ ಬಲ ಬರುತ್ತೆ ಅಂತ. ಹಾಗಾಗಿ ಆ ಟಾರ್ಗೆಟ್ ರೀಚ್ ಆಗೋದಕ್ಕೆ ಸೆಟ್ ಮಾಡಿರುವಂತಹ ಒಂದು ಗೋಲ್ ಇದು. ಇದನ್ನ ನಿಗದಿ ಮಾಡಿದ ಸಮಯಕ್ಕಿಂತ ಮುಂಚೆ ಸಾಧಿಸುವಂತಹ ಭರವಸೆಯನ್ನು ತೋರಿಸ್ತಾ ಇದ್ದಾರೆ ಆ ಇಲಾಖೆಯಲ್ಲಿ ಕುಮಾರಸ್ವಾಮಿ ಅವರು. ಹಾಗಾಗಿ ಪ್ರಧಾನಿಯವರು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಬಗ್ಗೆ ಅಂತ ಈಗ ಸಿಗ್ತಿರುವಂತಹ ಸುದ್ದಿ. ನಾವು ಅಂದುಕೊಂಡಿದ್ದಕ್ಕಿಂತ ಮೊದಲೇ ಇದೇ ವೇಗದಲ್ಲಿ ಸಾಗಿದ್ರೆ ಖಂಡಿತ ಗುರಿ ತಲುಪ್ತೀವಿ ಅನ್ನೋದು. ಇದರ ಜೊತೆಗೆ ನೋಡಿ, ಈ ಎಲೆಕ್ಟ್ರಿಕ್ ಬಸ್ಗೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಮಟ್ಟದ ಕ್ರಾಂತಿ ಆಗ್ತಿದೆ ಕೇಂದ್ರ ಸರ್ಕಾರದಿಂದ. ಆದ್ರೆ ಹೊಣೆಯನ್ನ ಹೊತ್ಕೊಂಡಿದ್ದಾರೆ ಈಗ ಕುಮಾರಸ್ವಾಮಿ ಅವರು. ಬೆಂಗಳೂರಿಗೆ ದೇಶದಲ್ಲೇ ಅತಿ ಹೆಚ್ಚು ಎಲೆಕ್ಟ್ರಿಕ್ ಬಸ್ಗಳನ್ನ ತರುವಂತಹ ಜವಾಬ್ದಾರಿ ಹೊತ್ಕೊಂಡಿದ್ದು, ಅದರಲ್ಲಿ ಬಹುಪಾಲನ್ನ ಈಗಾಗಲೇ ಘೋಷಿಸಿ ಆಗಿದೆ. 10,900 ಬಸ್ಗಳು ಓವರ್ ಆಲ್ ಈಗ ದೇಶದ ವಿವಿಧ ಪ್ರಮುಖ ನಗರಗಳಿಗೆ ಹಂಚಿಕೆ ಆಗ್ತಿರೋದು ಎಲೆಕ್ಟ್ರಿಕ್ ಬಸ್. ಯಾಕಂದ್ರೆ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ನರೇಂದ್ರ modi ಅವರು ಅತ್ಯಂತ ಮಹತ್ವಾಕಾಂಕ್ಷೆಯ ಒಂದು ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಸೊ ಈ ಯೋಜನೆ E drive, PM E drive ಅಂತ ಈ ಯೋಜನೆ ಹೆಸರು. ಇ ಡ್ರೈವ್ ಮೂಲಕ ಮೊದಲ ಹಂತದಲ್ಲಿ ಹಂಚಿಕೆ ಮಾಡಿರುವಂತಹ 10,900 ಎಲೆಕ್ಟ್ರಿಕ್ ಬಸ್ಗಳಲ್ಲಿ 4,500 ಬಸ್ಗಳನ್ನ ಬೆಂಗಳೂರು ನಗರಕ್ಕೇನೆ ಹಂಚಿಕೆ ಮಾಡುವಂತ ಘೋಷಣೆಯನ್ನು ಮಾಡಿದ್ದಾರೆ. ಇಲ್ಲಿಂದ ಕೂಡ ಕರ್ನಾಟಕದ ಅಧಿಕಾರಿ ಕೂಡ ಭಾಗಿಯಾಗಿದ್ದರು. ರಾಮಲಿಂಗಾರೆಡ್ಡಿ ಅವರು ಕೂಡ ಈ ಬಗ್ಗೆ ಸಂಪೂರ್ಣ ಮಾತುಕತೆಯನ್ನು ನಡೆಸಿದ್ದಾರೆ. 4,500 ಬಸ್ ಅಂದ್ರೆ ದೇಶದಲ್ಲಿ ಯಾವ ನಗರಕ್ಕೂ ಕೂಡ ಇಷ್ಟು ಎಲೆಕ್ಟ್ರಿಕ್ ಬಸ್ಗಳನ್ನು ಕೊಡ್ಲಾಗ್ತಾ ಇಲ್ಲ. ಜನಸಂಖ್ಯೆ ಮತ್ತು ಇನ್ನಿತರ ವಿಚಾರಗಳ ಆಧಾರದಲ್ಲಿ ಬೆಂಗಳೂರು ಖಂಡಿತವಾಗಿಯೂ ಇದು ರಿಕ್ವೈರ್ಮೆಂಟ್ ಇರೋದು ಅನ್ನೋದನ್ನ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದು. 4,500 ಎಲೆಕ್ಟ್ರಿಕ್ ಬಸ್ಗಳ ಮೂಲಕ ಮತ್ತೊಂದು ದೊಡ್ಡ ಕ್ರಾಂತಿ ಆಗಲಿದೆ ಬೆಂಗಳೂರು ಮತ್ತು ಇಡೀ ದೇಶದಲ್ಲಿ ಎಲೆಕ್ಟ್ರಿಕ್ ಬಸ್ಗಳು, ಎಲ್ಲ ವೆಹಿಕಲ್ ಕೂಡ ಎಲೆಕ್ಟ್ರಿಕ್ ಆಗುವಂತ ಸಮಯ ಬಹಳ ದೂರ ಇಲ್ಲ ಅನ್ನೋ ಬದಲಾವಣೆಯನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ಅದರಲ್ಲೂ ಪ್ರಮುಖವಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೂ ಕೂಡ ಒಂದು ಮಹತ್ವದ ಹೆಜ್ಜೆ ಇದು. ನವದೆಹಲಿ ಬೃಹತ್ ಕೈಗಾರಿಕಾ ಸಚಿವಾಲಯದಲ್ಲಿ Electric bus ಹಂಚಿಕೆ ಸಂಬಂಧ ಕರ್ನಾಟಕ, ತೆಲಂಗಾಣ, ಗುಜರಾತ್ ಮತ್ತು ದೆಹಲಿ ರಾಜ್ಯಗಳ ಅಧಿಕಾರಿಗಳ ಜೊತೆಗೆ ಕುಮಾರಸ್ವಾಮಿ ಅವರು ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಎಲೆಕ್ಟ್ರಿಕ್ ಬಸ್ಗಳ ಬಳಕೆ ಮತ್ತು ಅವುಗಳ ನಿರ್ವಹಣೆಗೆ ಅಗತ್ಯವಾದ ಪೂರಕ ಮೂಲಸೌಕರ್ಯಗಳನ್ನು ಒದಗಿಸಬೇಕು ಅಂತ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಮಾಲಿನ್ಯ ರಹಿತ ಸಮೂಹ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನ ಬಲಪಡಿಸುವುದು ರಾಷ್ಟ್ರೀಯ ಅಗತ್ಯವಾಗಿದೆ ಇವತ್ತಿನ ದಿನಮಾನಗಳಲ್ಲಿ ಅನ್ನೋದು ಕೇಂದ್ರ ಸರ್ಕಾರದ ಈ ಡ್ರೈವ್ PM E drive ಉದ್ದೇಶವಾಗಿದೆ. ಕರ್ನಾಟಕಕ್ಕೆ ಈಗ ಬೇಡಿಕೆ ಇರೋದು ಒಟ್ಟು 7,000 ಎಲೆಕ್ಟ್ರಿಕ್ ಬಸ್ಗಳು. ಬೆಂಗಳೂರು BMTC ಅವರು 7,000 ಎಲೆಕ್ಟ್ರಿಕ್ ಬಸ್ಗಳನ್ನು ಕೇಳಿದ್ದಾರೆ. ಆ ಪೈಕಿ ಮೊದಲ ಹಂತದಲ್ಲಿಯೇ 4,500 ಬಸ್ಗಳನ್ನು ಕೊಡೋದಕ್ಕೆ ಕುಮಾರಸ್ವಾಮಿ ಅವರು ಒಪ್ಕೊಂಡಿರೋದು. ಹಾಗೆ ಡೆಲ್ಲಿ 2,800 ಬಸ್ಗಳಿಗೆ ಬೇಡಿಕೆ ಇಟ್ಟಿದ್ದು ಅಷ್ಟಕ್ಕಷ್ಟು ಕೊಡ್ತಿದ್ದಾರೆ. ಯಾಕಂದ್ರೆ ಅವರ ಡಿಮ್ಯಾಂಡು ಈಗ ಬೇರೆ ಬೆಂಗಳೂರಿಗೆಲ್ಲ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ ಮತ್ತು ದೊಡ್ಡ ನಗರ, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಷ್ಟಕ್ಕಷ್ಟು ಮೊದಲ ಹಂತದಲ್ಲಿಯೇ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಹಾಗೆ ಸೂರತ್ ನಗರಕ್ಕೆ 600 ಬಸ್ಗಳು, ಅಹಮದಾಬಾದ್ ನಗರಕ್ಕೆ 1,000 ಬಸ್ಗಳನ್ನು ಕೇಳಿರೋದು, ಅಷ್ಟಕ್ಕಷ್ಟು ಬಸ್ಗಳನ್ನು ಹಂಚಿಕೆ ಮಾಡುವಂತಹ ಭರವಸೆಯನ್ನ ಆ ಒಂದು ಮೀಟಿಂಗ್ ಅಲ್ಲೇನೆ ಫೈನಲ್ ಮಾಡಿದ್ದಾರೆ. ತೆಲಂಗಾಣ ರಾಜಧಾನಿ ಹೈದರಾಬಾದ್ ನಗರ ಸಾರಿಗೆ ಸಂಸ್ಥೆ 2,800 ಎಲೆಕ್ಟ್ರಿಕ್ ಬಸ್ಗಳಿಗೆ ಬೇಡಿಕೆ ಇಟ್ಟಿದೆ. ಆ ಪೈಕಿ 2,000 ಬಸ್ಗಳನ್ನ ಮೊದಲ ಹಂತದಲ್ಲಿ ಹಂಚಿಕೆ ಮಾಡುವುದು ಈಗ ಫೈನಲ್ ಆಗಿದೆ. ಒಟ್ಟಾರೆಯಾಗಿ 14,200 ಬಸ್ಗಳು 5 ನಗರಗಳಿಂದ. ಈಗ ಮೊದಲ ಹೆಜ್ಜೆ ಈ ಡ್ರೈವಲ್ಲಿ 5 ನಗರಗಳಿಗೆ 14,200 ಎಲೆಕ್ಟ್ರಿಕ್ ಬಸ್ಗಳು ಬೇಕು. ಅದರಲ್ಲಿ 10,900 ಈಗ ಹಂಚಿಕೆಯನ್ನ ಮಾಡಲಾಗ್ತಾ ಇರೋದು. ಇದರ ಭಾಗವಾಗಿ ಉದ್ಯಾನ ನಗರಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಸಿಂಹಪಾಲು ಸಿಗ್ತಾ ಇದೆ. ನಮ್ಮ ರಿಕ್ವೈರ್ಮೆಂಟ್ ಅಲ್ಲಿ 67% ಅನ್ನ ಮೊದಲ ಹಂತದಲ್ಲಿಯೇ ಪೂರೈಸೋದಾಗಿ ಘೋಷಣೆ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಅದಕ್ಕೆ ರಾಜ್ಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಉಳಿದ ಡೆಲ್ಲಿ ಬೇರೆ ಬೇರೆ ನಗರಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮದೇ ಸಿಂಹಪಾಲು ಬೆಂಗಳೂರದು ಅನ್ನೋದನ್ನು ಗಮನಿಸಬಹುದು. ಯಾಕಂದ್ರೆ ಸುಮಾರು 800 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ BMTC bus ಕಾರ್ಯಾಚರಣೆ ನಡೆಸ್ತಾ ಇದ್ದು, ಜನಸಂಖ್ಯೆ ಎಲ್ಲವೂ ಕೂಡ ಪರಿಗಣನೆಗೆ ತಗೊಳ್ಬೇಕಾಗಿರೋದ್ರಿಂದ ಉದ್ಯಾನ ನಗರಿ ಬೆಂಗಳೂರಿಗೆ ಬಹುದೊಡ್ಡ ಪ್ರಮಾಣದಲ್ಲಿ ಇನ್ನು ಎಲೆಕ್ಟ್ರಿಕ್ ಬಸ್ಗಳು ಆಗಮಿಸಲಿವೆ. ಅದು ಬೆಂಗಳೂರಿನ ಭವಿಷ್ಯವನ್ನ ಬದಲಿಸುವಂತಹ ಅತಿ ದೊಡ್ಡ ಹೆಜ್ಜೆಯಾಗಿರಲಿದೆ. ಓವರ್ ಆಲ್ 50,000 ಎಲೆಕ್ಟ್ರಿಕ್ ಬಸ್ಗಳನ್ನ 2027ಕ್ಕೂ ಮುನ್ನವೇ ನಾವು ರಸ್ತೆಗಿಳಿಸ್ತೀವಿ ಅನ್ನುವಂತಹ ಶಪಥವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಸೊ greenenergy ಮತ್ತು ಪರಿಸರ ಮಾಲಿನ್ಯ ತಪ್ಪಿಸೋ ನಿಟ್ಟಿನಲ್ಲಿ ಭಾರತ ಸರ್ಕಾರ ಏನೇನು ಕ್ರಮಗಳನ್ನು ಕೈಗೊಳ್ತಿದೆ ಅನ್ನೋದನ್ನ ಹಲವು ಕ್ಷೇತ್ರಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಬಹುದು. ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಅವರು ಕರ್ನಾಟಕಕ್ಕೆ ಏನ್ ಮಾಡಿದ್ರು ಅನ್ನುವಂಥ ಸವಾಲು, ಪ್ರತಿ ಸವಾಲು, ರಾಜಕೀಯ ಜಟಾಪಟಿ ಅಂತೂ ಕೆಸರಚಾಟ ಅಂತೂ ಗಮನಿಸ್ತಾನೆ ಇದೀವಲ್ಲ ನಾವು. ಈ ಹೊತ್ತಲ್ಲಿ ಈಗ JDS ಇದನ್ನೇ ಹೇಳ್ಕೊಳ್ತಾ ಇದೆ, ನೋಡ್ರಪ್ಪ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಏನ್ ಮಾಡಿದ್ದಾರೆ ಅರ್ಥ ಆಯ್ತಾ, ಕುಮಾರಸ್ವಾಮಿ ಅವರು ದೊಡ್ಡ ಕ್ರಾಂತಿಗೆ ಕೈ ಹಾಕಿದ್ದಾರೆ, ಆ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಹೆಜ್ಜೆಗಳನ್ನು ಇರಿಸ್ತಿದ್ದಾರೆ ಅಂತ ಎದೆಯುಬ್ಬಿಸಿ ನಿಂತಿದೆ ಈಗ ದಳಪಾಳೆಯ. ಮುಂದಿನ ದಿನಗಳಲ್ಲಿ ನೋಡೋಣ, ಮತ್ತಷ್ಟು ಗುಡ್ ನ್ಯೂಸ್ಗಳನ್ನ ಕೊಡ್ತಾರಾ ಕುಮಾರಸ್ವಾಮಿ ಅವರು ಕೇಂದ್ರದಿಂದ ರಾಜ್ಯಕ್ಕೆ ಅನ್ನೋದನ್ನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.